ಬಕ್ರೀದ್ ಹಬ್ಬದ ಸಂದರ್ಭದಲ್ಲಿ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸಾಮೂಹಿಕ ಪ್ರಾರ್ಥನೆ ವೇಳೆ ಯಾವುದೇ ರಾಜಕಾರಣಿಗಳು ಭಾಷಣ ಮಾಡಲು ಪೊಲೀಸ್ ಇಲಾಖೆ ಅವಕಾಶ ನೀಡಬಾರದು ಎಂದು ಶಾಸಕ ಗಾಲಿ ಜನಾರ್ದ ರೆಡ್ಡಿ ಅವರ ಆಪ್ತ ಅಲಿಖಾನ್ ಅಭಿಪ್ರಾಯ ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಅವರ ಆಪ್ತ ಹಾಗೂ ಕಾಂಗ್ರೆಸ್ ಮುಖಂಡ ಎಸ್ ಬಿ ಖಾದ್ರಿ ಹಾಗೂ ಅವರ ಸಂಗಡಿಗರು ಅಲಿಖಾನ್ ಮಾತಿಗೆ ಆಕ್ಷೇಪ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ಪರಸ್ಪರ ವಾಗ್ವಾದ ನಡೆದ ಘಟನೆ ನಗರದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಇದುವರೆಗೂ ಟೈಮ್ ಏನಂತ ಡಿಸೈಡ್ ಮಾಡಿಲ್ಲ. ತಾವು ಈಗ ವಕ್ಫ್ ಅಧಿಕಾರಿ ಇದ್ದಾರಲ್ಲ, ತಾವು ಏನಾರು ಹೇಳ್ತೀರಾ ಸರ್ ಇದ್ರ ಬಗ್ಗೆ? ಒಂಬತ್ತುವರೆಗೆ ಯಾರು ಹೇಳಿದಾರೆ, ಹೆಂಗೆ ಅಂತ ಏನಾರು ಒಂಬತ್ತುವರೆಗೆ ಅಂತ ಹೆಂಗ್ ಡಿಸೈಡ್ ಮಾಡಿದ್ರಿ ಟೈಮ್? ಎಲ್ಲರೂ ಒಂಬತ್ತು ಗಂಟೆ ಅಂತ ಕೇಳ್ತಾ ಇದ್ದಾರೆ, ಈಗ ನೋಡಿದ್ರೆ ಒಂಬತ್ತುವರೆ ಅಂತ ಹೇಳಿದ್ದಾರೆ. ಈದ್ಗಾದಲ್ಲಿ ಬರಬೇಕು, ನಮಾಜ್ ಮಾಡಬೇಕು, ಪ್ರಾರ್ಥನೆ ಮಾಡ್ಕೋಬೇಕು, ಹೋಗ್ಬೇಕು. ಅದು ಬಿಟ್ಬಿಟ್ಟು ಅಲ್ಲಿ ಬಂದು ಪೊಲಿಟಿಕಲ್ ಭಾಷಣಗಳು ಮಾಡೋದು ಇದು ಇದು ಕೂಡ ಒಂದು ನಮ್ಮಲ್ಲಿ ಬಂದಿರೋದು ಸಮಸ್ಯೆ ಸರ್.
ಕುತ್ಕೊಳ್ಳಿ ಎಲ್ಲರೂ, ಕುತ್ಕೊಳ್ಳಿ. ಖಾದ್ರಿ ಸರ್, ಖಾದ್ರಿ ಸರ್ ಕುತ್ಕೊಳ್ಳಿ ಪ್ಲೀಸ್. ಕುತ್ಕೊಳ್ಳಿ, ಕುತ್ಕೊಳ್ಳಿ ಸೇದು, ಕುತ್ಕೊಳ್ಳಿ, ಕುತ್ಕೊಳ್ಳಿ ಸೇದು, ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ. ಕುತ್ಕೊತಾ ಇದ್ದೀನಿ. ಬರೋಬ್ಬರ್ ಕುತ್ಕೊಳ್ರಿ, ಬನ್ನಿ ಕಡೆ ನೀವು ಬನ್ನಿ, ಕುತ್ಕೊಳ್ಳಿ ಎಲ್ಲರೂ, ಕುತ್ಕೊಳ್ಳಿ.
ಎಲ್ಲರೂ ಸುಮ್ಮನೆ ಕೊಡ್ಬೇಕು, ನಾ ಮಾತಾಡ್ತೇನೆ. ನಾ ನಾನ್ ಮಾತಾಡ್ತೇನೆ, ಸುಮ್ಮನೆ ಇರ್ಬೇಕಲ್ಲ. ಕೊಡ್ರಿ ಕೊಡ್ರಿ, ಎಲ್ಲ ಕೊಡ್ರಿ, ಕೊಡ್ರಿ, ಕೊಡ್ರಿ. ಆಯ್ತು, ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾ ನಾ ಮಾತಾಡ್ತೇನೆ ಕೊಡ್ರಿ, ನಾ ಮಾತಾಡ್ತೇನೆ ಕೊಡ್ರಿ, ನಾನ್ ಮಾತಾಡ್ತೇನೆ ಕೊಡ್ರಿ. ಈಗ ನೋಡ್ರಿ, ಎಲ್ಲರೂ ಎಲ್ಲರೂ ಶಾಂತವಾಗಿ ಕೊಡ್ಬೇಕು. ಈಗ
ಏ ಎಲ್ಲಾರು ನಮ್ಮ ಎಲ್ಲ ಯುವಕರು ಶಾಂತಿ ರೀತಿಯಿಂದ ಕುಂದ್ರಿ. ನಾವು ಎಲ್ಲ ವಿಷಯ ಬಗ್ಗೆ ನಾವು ಮಾತಾಡ್ತೀವಿ. ಏ ಎಲ್ಲಾರು ಬ್ರದರ್ಸ್, ಏ ಎಲ್ಲಾರು ಶಾಂತಿ ರೀತಿಯಿಂದ ಕುಂದ್ರಿ. ಯಾಕೆ ಬಾತ್ ಬೇಡ, ನೀವು ಬಾತ್ ಬಾತ್.
ಗೊಂದಲ ಮಾಡೋ ಅವಶ್ಯಕತೆ ಇಲ್ಲ. ಗೊಂದಲಕ್ಕೆ ಇದಕ್ಕೆ ಕಾರಣ ಆಗ್ಬಾರ್ದು ಯಾರು. ನಮ್ಮ ಇಲಾಖೆ ವತಿಯಿಂದ ನಾವೇನು ಇನ್ಸ್ಟ್ರಕ್ಷನ್ ಕೊಡಬೇಕು, ನಾವೇನ್ ಸೂಚನೆ ಕೊಡಬೇಕು, ನಾವು ಕೊಡ್ತೀವಿ.
ಕೊಡ್ರಿ ಸರ್.
ಅದ್ರ ಪಾಲನೆ ಮಾಡೋ ಕರ್ತವ್ಯ ನಿಮ್ದು ಅಷ್ಟೇ.
ನಾವು ಮಾಡ್ತೀವಿ ಸರ್.
ಹಾ, ಯಾರೇ ಇರಲ್ಲಕ್ಕ ಅವ್ರು.
ಮಾಡ್ತೀವಿ ಸರ್, ನಾವು ಮಾಡ್ತೀವಿ. ನೀವು ಹೇಳಿದ ಮಾರ್ಗದರ್ಶನದಲ್ಲಿ ಮಾಡ್ತೀವಿ.
ನಿಮ್ಮ ವೈಯಕ್ತಿಕ ಏನಿದೆ ನಿಮ್ ತಂದೆ ಇಲ್ಲಿ ಹಚ್ಚಕ್ ಹೋಗ್ಬೇಡ್ರಿ. ಇಲ್ಲಿ ನಮಗದು ಸಂಬಂಧ ಇಲ್ಲ.
ಇಲ್ಲ.
ನಾವೊಂದು ಯಾವ ಒಂದು ಹಬ್ಬ, ಒಂದು ಧರ್ಮ, ಒಂದು ಧಾರ್ಮಿಕ ಹಬ್ಬ, ಒಂದು ಸಮುದಾಯದ ಹಬ್ಬ ಒಂದು ಚಂದಂಗೆ ಸರಿಯಾಗಿ ಆಗ್ಲಿ ಅಂತ ಹೇಳಿ ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಪೊಲೀಸರು. ಅದಕ್ಕೆ ನೀವೆಲ್ಲ ಸಹಕಾರ ಕೊಡ್ಬೇಕು ಅಷ್ಟೇ.
ಕೊಡ್ತೀವಿ.
ರಾಜಕೀಯ ಮಾಡೋದಂದ್ರೆ ಎಲೆಕ್ಷನ್ ಇರ್ತಾವ, ಅಲ್ಲಿ ಮಾಡ್ರಿ ರಾಜಕೀಯ ನೀವು. ನಮ್ಮ ಇಲಾಖೆ ಬಯಸುದು ಒಂದೇ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ನಾಳೆ ಹದಿನೇಳು ತಾರೀಕಿಗೆ ಏನಿದೆ, ನಾನು ಯಾರು ಮಾತ್ರ ಕೊಡಲ್ಲ, ಮುಗಿಸ್ತೀವಿ. ಈಗ ನಾನು ಮುಗಿಸ್ತಾ ಇದ್ದೀನಿ, ಯಾರು ಸಾರ್ವಜನಿಕರಿಗೆ ಅವಕಾಶ ಇಲ್ಲ. ಈಗ ಕೊಂಡಿದೀವಿ. ಪ್ರತಿ ವರ್ಷ ಯಾವ ರೀತಿ ಹಬ್ಬ ನಡೀತೈತಿ ಅದೇ ರೀತಿ ಹಬ್ಬ ನಡಿಬೇಕು. ಯಾರು ಮಾತಾಡ್ಬೇಕು ಬಿಡ್ಬೇಕು ಅಂತ ನಿಸರ್ಬಾಡೋರು ಅಲ್ಲಿ ವಕ್ಫ್ ಕಮಿಟಿ ಅದಾರ, ವಕ್ಫ್ ಆಫೀಸರ್ ಅದಾರ, ಅವ್ರು ಏನು ಕಮಿಟಿ ಫಾರ್ಮ್ ಮಾಡ್ತಾರೆ, ಅವರೆಲ್ಲ ಡಿಸೈಡ್ ಮಾಡ್ತಾರೆ, ಅದಕ್ಕೆಲ್ಲರೂ ಬದ್ಧವಾಗಿರ್ಬೇಕಷ್ಟೇ.
ಓಕೆ.
ಆಮೇಲೆ ಯಾವುದೇ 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 ಸಂದರ್ಭದಲ್ಲಿ ಕೂಡ ವೈಯಕ್ತಿಕ ವಿಚಾರವಾಗಲಿ, ವೈಯಕ್ತಿಕ ನಿಂದನೆ ಆಗಲಿ, ಯಾವುದೇ ಒಂದು ರಾಜಕೀಯ ವಿಚಾರವಾಗಲಿ ಯಾರು ಮಾತಾಡಬಾರ್ದು ಅಷ್ಟೇ. ಹಬ್ಬದ ವಿಚಾರ ಇದೆ, ಹಬ್ಬ ಇದೆ, ಧಾರ್ಮಿಕ ಹಬ್ಬ ಇದೆ, ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತ ಹಬ್ಬ ಇದೆ, ಆ ಹಬ್ಬದ ಬಗ್ಗೆ ಮಾತಾಡ್ರಿ, ಯಾರೇ ಮಾತಾಡೋರು
ಆಯ್ತು, ಮುಗಿಸ್ಬಿಡಿ ಸರ್. ಆಯ್ತು, ಮತ್ತೆ.
ಇಲ್ಲ. ನಾವೇನು ಮೂಕ ಪ್ರೇಕ್ಷಕರಾಗಿ ನಿಂದ್ರಕ್ಕಾಗಲ್ಲ ನಮಗೆ, ನಮ್ಗೆ ಗೊತ್ತಿದೆ ನಾವೇನ್ ಮಾಡ್ಬೇಕಂತೇಳಿ. ನಮ್ದು ಏನಿದೆ, ಒಂದು ಶಾಂತಿ ಸಭೆ ಮೀಟಿಂಗ್ ಅನ್ನ ನಾವು ಕರೆದಿದ್ದೀವಿ ಇವತ್ತ. ಒಂದು ಬಕ್ರೀದ್ ಹಬ್ಬದ ನಿಮಿತ್ತ ನಾವೇನ್ ಕರೆದಿದ್ದೀವಿ, ನೀವು ಸಲಹೆ ಸೂಚನೆಗಳು ಕೊಟ್ಟಿದ್ದೀವಿ. ಎಲ್ಲರೂ ತಾವು ಯಾರ್ಯಾರು ಮಾತಾಡ್ರಿ, ಮೂರು ಜನ ನಾಲ್ಕು ಜನ ಯಾರ್ಯಾರು ಮಾತಾಡಿದ್ರಿ. ನಮ್ಮ ಗಂಗಾವತಿ ನಗರ ಶಾಂತ ಶಾಂತಿಪ್ರಿಯ ನಗರ, ಯಾವುದೇ ಒಂದು ಗಂಧ ಗೊಂದಲ ಆಗಲ್ಲ, ಯಾವುದೇ ಒಂದು ಸೂಕ್ಷ್ಮ ನಗರ ಅಲ್ಲ ಇದು ಅಂತ ನೀವೇ ನೀವಾಗೇ ಹೇಳ್ತಾ ಇದ್ದೀರಿ. ಮತ್ತೆ ಅದನ್ನ ನೀವೇ ಮಾಡ್ತಾ ಇರೋದು ನೀವೇ. ವೈಯಕ್ತಿಕ ವಿಚಾರಗಳದಾವು ನಿಮ್ಮ ಮನೆಗೆ ಇಟ್ಕೋರಿ ಅಷ್ಟೇ ನಾ ಹೇಳ್ತಾ ಇರೋದು. ಸಾರ್ವಜನಿಕ ಸಾರ್ವಜನಿಕವಾಗಿ ಅದು ಪ್ರದರ್ಶನ ಆಗೋದು ಬೇಡ. ಪ್ರತಿ ವರ್ಷ ನಮ್ಮ ಉದ್ದೇಶ ಏನು, ಪ್ರತಿ ವರ್ಷ ನಮಗೆ ಮಜಬೂರ್ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಕಾನೂನನ್ನು ಕಾನೂನನ್ನು ಉಲ್ಲಂಘನೆ ಉಲ್ಲಂಘನೆ ಮಾಡಿದ್ರೆ ನಮಗೆ ಮಜಬೂರ್ ಮಾಡಿ ನಮ್ಮ ಕಡೆಯಿಂದ ಆಕ್ಷನ್ ತಗೊಳ್ಳುವಂತ ಪರಿಸ್ಥಿತಿಯನ್ನ ತಂದ್ಕೊಳ್ಬೇಡ್ರಿ, ದಯವಿಟ್ಟು ಹೇಳ್ತಾ ಇದ್ದೀನಿ.